ತಿನ್ನಬ್ಯಾಡೋ ತಮ್ಮ ನೀನು ತಂದೂರಿ ರೋಟಿ, ಎಂದಿಗೂ ಮರಿಬ್ಯಾಡೋ ಜೋಳದ ರೊಟ್ಟಿ. ತಿನ್ನಬ್ಯಾಡೋ ತಮ್ಮ ನೀನು ತಂದೂರಿ ರೋಟಿ, ಎಂದಿಗೂ ಮರಿಬ್ಯಾಡೋ ಜೋಳದ ರೊಟ್ಟಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತನು. ಆದ್ರ ನನ್ನ ವೀಕ್ಷಕರಿಗೆ ಎಷ್ಟು ನಾನು ಸೆಲ್ಯೂಟ್ ಹೊಡ್ಲು, ನಮಸ್ಕಾರ ಮಾಡ್ಲು, ಕೃತಜ್ಞತೆ ಸಲ್ಲಿಸ್ಲು, ಅಭಿನಂದನೆ ಸಲ್ಲಿಸ್ಲು ಅಂತ ನನಗ ಹೆಂಗ್ ನಿಮ್ಗೆ ಹೇಳ್ಬೇಕು ಅನ್ನೋದು ನನಗೆ ತಿಳಿಯವತ್ತು. ಅಷ್ಟು ಖುಷಿ ಆಗತೈತೆ ನನಗೆ. ಯಾಕಂದ್ರ ನಿನ್ನೆ ಒಂದು 12 ಆಗಸ್ಟ್ ನಿನ್ನೆ ಬೆಳಗ್ಗೆ ಒಂದ ತಂದೂರಿ ರೊಟ್ಟಿ ತಿನ್ಬೇಡ್ರಿ, ಜೋಳದ ರೊಟ್ಟಿ ತಿನ್ರಂತ ನಮ್ಮ ಜಿಲ್ಲೆಯ ಸವದತ್ತಿ ತಾಲೂಕಿನ ಶಿಕ್ಷಣ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿರುವಂತ ರವಿ ಭಜಂತ್ರಿ ಅವರು, ಅಂದ್ರ ಅವರ ಒಂದ ಜಾನಪದ ಹಾಡ, ಸಂತ ಶಿಶುನಾಳ್ ಶರೀಫರ ಧಾಟಿ ಒಳಗ ಹಾಡಿದಂತ ಒಂದ ಹಾಡು, ತಂದೂರಿ ರೊಟ್ಟಿ ತಿನ್ಬೇಡ್ರಿ, ಜೋಳದ ರೊಟ್ಟಿ ತಿನ್ರಿ ಅಂತ ನಿನ್ನೆ ಬೆಳಗ್ಗೆ ನಾನು ಕರೆಕ್ಟ್ 7, 7:15ಕ್కేನೋ ಅದನ್ನ ಬಿಟ್ಟಿನಿ. 12 ಆಗಸ್ಟ್ಕ. ಇದು Garddi Gammath ಪೇಜ್ದಾಗ ನೋಡ್ರಿ ನೀವು ನನ್ನ ದಾಖಲೆಗಳನ್ನ. ನನ್ನ ವೀಕ್ಷಕರ, ನನ್ನ ನಿಂದಕರ ಅವ್ರಂಗೆ ಬಿಡ್ರಿ. ಈಗ ನನ್ನ ನಿಂದನೆ ಮಾಡಿದವರ 4, 4.5 ವರ್ಷದ ಹಿಂದ ಯಾರ್ಯಾರು ಏನ್ ಮಾತಾಡಿದ್ರು ಅವ್ರಿಗೆ ಉತ್ತರ ಕೊಡತ್ತಿಲ್ಲ. ನನ್ನ ವೀಕ್ಷಕ ಮಹಾಶಯರಿಗೆ ಎಷ್ಟು ಜನ ಶೇರ್ ಮಾಡ್ತಾರೆ, ಎಷ್ಟು ಜನ ಲೈಕ್ ಮಾಡ್ತಾರೋ, ಎಷ್ಟು ಜನ ನನ್ನ ಒಂದು ವಾಹಿನಿಯನ್ನು ನೋಡ್ತಾರ ಅನ್ನೋದು ನಿಮ್ಮ ಮುಂದೆ ಲೆಕ್ಕ ಕೊಡೋದು ನನ್ನ ಕರ್ತವ್ಯ ನನ್ನ ವೀಕ್ಷಕರಿಗೆ. ಅನೇಕ ಜನ ನನ್ನ ಸಂಬಂಧಿಕರದಾರ, ಅವ್ರು ಯಾರು ಲೈಕ್ ಮಾಡುದಿಲ್ಲ, ಶೇರು ಮಾಡುದಿಲ್ಲ, ನೋಡ್ತಾರ. ಭೇಟಿಯಾದಾಗ "ಏ, ಬಹಳ ಚಂದ್ರಿ ಮಾಮ, ಕಾಕ, ಅಣ್ಣ, ತಮ್ಮ" ಎಲ್ಲ ಅಂತಾರ. ಅವ್ರು ಯಾರು ಲೈಕ್ ಸದಕ್ ಮಾಡುದಿಲ್ಲ ನಾನು. ಅದು ಬಹಳ ಕೆಟ್ಟ ಅನಿಸ್ತೈತೆ ನನಗೆ. ಸಂಬಂಧಿಕರು ರಗಡು ಮಂದಿ ಅದಾರ, ದೋಸ್ತರು ಅದಾರ, ಎಲ್ಲಾ ಮಾಡಿದಾರ, ಅವರು ಲೈಕ್ ಮಾಡುದಿಲ್ಲ. ಆದ್ರೆ ನನ್ನ ವೀಕ್ಷಕರು ಎಷ್ಟು ಅದಾರ ಅನ್ನೋದು ಅವ್ರಿಗೆ ಗೊತ್ತಾಗಿಲ್ಲ ಅನ್ನೋದು ಕೇಳತ್ತೇನೆ ನಾನು. ನಿನ್ನೆ ಆಗಸ್ಟ್ 12ನೇ ತಾರೀಕಿಗೆ ತಂದೂರಿ ರೊಟ್ಟಿ ತಿನ್ಬೇಡ್ರಿ ಅಂತೇಳಿ ಈ ಉದಯೋನ್ಮುಖ ಕಲಾವಿದ್ರೀಗ ಅವ್ರ ಲೆಕ್ಚರರ್ ಅದಾರ ಡಯಟ್ ಮಣ್ಣೂರಾಗ, ನಮ್ದೇ ಜಿಲ್ಲೆಯವರು. ಅನೇಕ ಪ್ರಾಣೇಶರ ಜೊತೆ ಅನೇಕ ಕಾರ್ಯಕ್ರಮಗಳು ಕೊಟ್ಟು ತಮ್ಮ ಹುದ್ದೆಯನ್ನ ನಿರ್ವಹಿಸತ್ತಾರ ಅವ್ರ. ರವಿ ಭಜಂತ್ರಿ ಅವ್ರ ಧ್ವನಿ ಅಂತೂ ನನಗೆ ಬಹಳ ಲೈಕ್ ಐತೆ. ಸಾವಿರಾರು ಕಾರ್ಯಕ್ರಮಗಳು ಕೊಟ್ಟಿದಾರ ತಮ್ಮ ಉದ್ಯೋಗದ ಜೊತೆ, ಶೈಕ್ಷಣಿಕ ಕಾರ್ಯಚಟುವಟಿಕೆ ಮಧ್ಯೆ ಇಂಥ ಹಾಡುಗಳು ಹಾಡ್ತಾರ. ಮುಂದಿನ ದಿನಮಾನದಾಗ ಅವ್ರದ್ದೊಂದು ಇಂಟರ್ವ್ಯೂ ಮಾಡ್ತೇನೆ. ಇವತ್ತು ರವಿ ಭಜಂತ್ರಿ ಅವರ ಒಂದು ನಮ್ಮ ಜಿಲ್ಲೆಯವರಿಗೆ ಅವರ ಒಂದು ವೀಕ್ಷಕರ ಅವರ ಒಂದು ವಾಹಿನಿಯನ್ನು ಎಷ್ಟು ಜನ ನೋಡಿದಾರ ಅನ್ನೋದ ತಾವು Garddi Gammath page ಹೋದ್ರೆ ಗೊತ್ತಾಗ್ತೈತಿ. ಯೂಟ್ಯೂಬ್ ಅಲ್ಲ, Garddi Gammath page follow ಆಗ್ರಂತೇನೆ. ಅದ ನಿನ್ನೆ ಒಂದ 24 ತಾಸಿನೊಳಗ 4900 ಮಂದಿ ಲೈಕ್ ಮಾಡಿದಾರೆ, ಬಟನ್ ಒತ್ತಿದಾರೆ ನೀವು. ಎಷ್ಟೋ 4900ಕ್ಕಿಂತ ಹೆಚ್ಚ 24 ತಾಸಿನೊಳಗ. ಆಮ್ಯಾಗ 77 ಮಂದಿ ಕಮೆಂಟ್ ಮಾಡಿದ್ದಾರೆ. ನಿನ್ನಿದೊಂದ 890 ಮಂದಿ ಶೇರ್ ಮಾಡಿದಾರ ಈ Garddi Gammathನ ಅವ್ರ ಹಾಡನ್ನ. ಎಷ್ಟ್ ಮಂದಿ ನೋಡಿದಾರ ಗೊತ್ತೈತೇನ್ರಿ? ನನ್ನ ಒಂದು 4, 4.5 ವರ್ಷ ಈ ವಾಹಿನಿ ಚಾಲು ಆದಾಗಿಂದ 24 ತಾಸಿನೊಳಗ ನೋಡಿದ್ದಂದ್ರ ಇಷ್ಟ ಅಂದ್ರೆ ದಾಖಲೆ ಒಳಗ. ಆಮ್ಯಾಗ 30 ಲಕ್ಷ, 20 ಲಕ್ಷ, 25 ಲಕ್ಷ, 10 ಲಕ್ಷ, 15 ಲಕ್ಷ ವೀಕ್ಷಕರು ನೋಡಿದ್ದು ಬಾಳ ಅದಾವ. ಆದ್ರೆ 24 ತಾಸಿನಾಗ 4,31,000 ಮಂದಿ ವೀಕ್ಷಣೆ ಮಾಡಿದಾರ. ಆ ನನ್ನ ವೀಕ್ಷಕರಿಗೆ ಎರಡು ಕೈಲೇ ಸಲ್ಯೂಟ್ ಹೊಡಿತೇನೆ. ಅವ್ರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನ, ಅಭಿನಂದನೆ ಸಲ್ಲಿಸಿದ್ರು ಕಡಿಮೆನ. ಅಂದ್ರೆ 4,31,000 24 ತಾಸಿನಾಗ ನೋಡುದಂದ್ರ ಒಂದು ಯೂಟ್ಯೂಬ್ ಎಷ್ಟೋ ಮಂದಿ ಮಾತಾಡಿದ್ರ ಅವ್ರ. ಆದ್ರ ನನಗೆ ಇವತ್ತು ಇಷ್ಟು ಖುಷಿ ಆಗ್ತೈತಿಲ್ಲ, ಈ ಒಂದ ಏನ ಇವ್ರು ನೋಡವ್ರೇನ ಏನ್ ಟೈಮ್ ಪಾಸ್ ನೋಡುದಿಲ್ಲ. 4,31,000 ಅಂದ್ರ ಆ ವಾಹಿನಿ ಒಳಗೆ ಏನಾರ ಇರ್ತೈತೆ ಅಂತ ನೋಡ್ತಿರ್ತಾರ. ಇವತ್ತ ಒಂದ ತಿಂಗಳದ್ ಹೇಳ್ತೇನೆ ನಾನು, ಹಳೆ ಒಂದ ಜೂನ್ ಜುಲೈ ತಿಂಗಳದಾಗೇನು ಒಂದ ಅಂದ್ರ ಲಕ್ಷ ಗಂಟ್ಲೆ ಓಡಿದ್ ಹೇಳ್ತೇನೆ ನಿಮ್ಗೆ. ಇರ್ಲಿ, ಶೇರ್ ಮಾಡಿದವ್ರು ಎಷ್ಟ್ ಮಂದಿ, ಲೈಕ್ ಮಾಡಿದವ್ರು ಎಷ್ಟ್ ಮಂದಿ. ನನ್ನ ಶೇರ್ ಮಾಡಿದವ್ರಿಗೆ, ಲೈಕ್ ಮಾಡಿದವ್ರಿಗೆ ನಾನು ಇವತ್ತಿನಿಂದ ಹೇಳ್ತೇನೆ ಅವ್ರಿಗೆ, ನಾನು ಅವ್ರನ್ನ ಎಷ್ಟು ಎಂದೂ ಮರ್ಯಾಕ್ ಸಾಧ್ಯ ಇಲ್ಲ. ಇವತ್ತ ಫೇಸ್ಬುಕ್ದಾಗು ನನಗ ಡಾಲರ್ದಾಗ ರೊಕ್ಕ ಬರತೈತಿ. 1-1.5 ವರ್ಷ ಆತು. ಫೇಸ್ಬುಕ್ದವ್ರು ರೊಕ್ಕ ಕೊಡತ್ತಾರ ಡಾಲರ್ದಾಗ, ಯೂಟ್ಯೂಬ್ದವ್ರು ಡಾಲರ್ದಾಗ ರೊಕ್ಕ ಕೊಡತ್ತಾರ. ಹೊಟ್ಟಿ ಕಿಚ್ಚು ಪಡ್ಬೇಡ್ರಿ. ಸಣ್ಣ ಹುಡುಗಿದ ಏನೋ ಮಾಡಕ್ ಹೋಗಿತ್ತು. ಆದ್ರೆ ಇವತ್ತು ಉತ್ತರ ಕರ್ನಾಟಕ ತುಂಬಾ, ಇವತ್ತ ಇಡೀ ದೇಶ ತುಂಬಾ, ಹೊರದೇಶದಾಗ 12 ರಾಜ್ಯದ 12 ದೇಶದೊಳಗ್ ನೋಡ್ತಾರ. ಇಡೀ ಕರ್ನಾಟಕದಾಗ ಮೂಲಿ ಮೂಲಿಗೆ ಬರೀ ಮಾತಾಡೋದ್ರಿಂದ ನೀವು Garddi Gammath ಇವ್ರು ಬಾಪುಗೌಡ್ರೇನಂತ ಕೇಳುವಂತ ಸೆಲೆಬ್ರಿಟಿ ಲೆವೆಲ್ ತಂದ್ರಿ. ಇದಕ್ಕಿಂತ ಖುಷಿ ನನಗೆ ಏನ್ ಬೇಕಾಗೈತಿ? ಎಲ್ಲಾ ನನಗೆ ನೀವು ಕೊಟ್ಟಿದ್ದೀರಿ. ಆದಷ್ಟ ನೀವು ಲೈಕ್ ಮಾಡೋದ್ ಬರ್ರಿ. ಈಗ ಜೂನ್ ಜುಲೈ ತಿಂಗಳದಾಗೇನು ಅಷ್ಟು ಹೇಳ್ತೇನೆ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ. ಈ ಹಾಡ್ ಕೇಳಿದ್ರೆ ದಿವ್ಸ ಹೋದದ್ದ ಗೊತ್ತಾಗುದಿಲ್ಲ ಅನ್ನೋದ ನಾನು ಜುಲೈ 2ನೇ ತಾರೀಕಿಗೆ ಮಾಡೀನಿ. ಅದು Garddi Gammath ಪೇಜ್ದಾಗ ರೆಕಾರ್ಡ್ ಐತೆ. ಅದ ದಿವಸ ಹೆಚ್ಚಾಗ್ದವ್ರ ಕಡಿಮೆ ಆಗುದಿಲ್ಲ. 14,000 ಮಂದಿ ಲೈಕ್ ಮಾಡಿದಾರ ಅದನ್ನ, 256 ಮಂದಿ ಕಮೆಂಟ್ ಮಾಡಿದಾರ, 1,000 ಮಂದಿ ಶೇರ್ ಮಾಡಿದಾರ, 7,44,000 ಮಂದಿ ನೋಡಿದಾರ. ಅವ್ರಿಗೆಲ್ಲ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಆಮ್ಯಾಗ ಜುಲೈ 20ಕ್ಕ ರೊಕ್ಕ ಇದ್ರ ರಾಜ್ಯ ಕಟ್ಟಬಹುದು ಅಂತ ಒಬ್ಬ ಅರಣ್ಯ ಇಲಾಖೆ ಅದಕ್ಕೆ ಅಧಿಕಾರಿ ಹಾಡಿದ್ದಿದ. ಈ ರೊಕ್ಕ ಇದ್ರೆ ರಾಜ್ಯ ಕಟ್ಟಬಹುದು ಅಂತೇಳಿ. ಇದು ಜುಲೈ 20ನೇ ತಾರೀಕು Garddi Gammath ಪೇಜ್ ಹೋದ್ರೆ ಗೊತ್ತಾಗ್ತೈತಿ. 34,000 ಮಂದಿ ಲೈಕ್ ಮಾಡಿದಾರ, 34,000 ಮಂದಿ ಲೈಕ್ ಬಟನ್ ಒತ್ತಿದಾರ. ನನ್ನ ಆತ್ಮೀಯರೇ, ನನ್ನ ಸಂಬಂಧಿಕರೇ, ನನ್ನ ದೋಸ್ತುಗಳೇ, ನನ್ನ ಬಗ್ಗೆ ಅಸೂಯೆ ಪಡೋರಿಗೆ ಹೇಳ್ತೇನೆ, 34,000 ಮಂದಿ ಲೈಕ್ ಮಾಡಿದಾರ, 407 ಮಂದಿ ಕಮೆಂಟ್ ಮಾಡಿದಾರು, 525 ಮಂದಿ ಶೇರ್ ಮಾಡಿದಾರು. 7,22,000 ಮಂದಿ, ಏನ್ ನನ್ನ ಆಫೀಸ್ನಾಗ ಕುಂತೇನಲ್ಲ, 7,22,000 ಮಂದಿ ಅದನ್ನ ವೀಕ್ಷಣೆ ಮಾಡಿದಾರು. ಅವ್ರಿಗೆಲ್ಲ ಎರಡು ಕೈದಿಂದ ಹ್ಯಾಟ್ಸಪ್ ನನಗೆ. ಇನ್ನು ಜುಲೈ 21ಕ್ಕ 3,500 ಕೋಟಿ ರೂಪಾಯಿ ನಾನು ಎಂತ ಕೈತಂತ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತಾಡಿದ್, ಬೆಳಗಾವ್ ಬಂದು ಮಾತಾಡಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದೂಲಿ.
ಅವ್ರದ ಲೈಕ್ ಮಾಡಿದಾರ 7600 ಮಂದಿ ಲೈಕ್ ಮಾಡಿದಾರ, 124 ಮಂದಿ ಕಮೆಂಟ್ ಮಾಡಿದಾರ, 626 ಮಂದಿ ಶೇರ್ ಮಾಡಿದಾರ, 3,65,000 ಮಂದಿ ವೀಕ್ಷಣೆ ಮಾಡಿದಾರ ಅದನ್ನ ಎಪಿಸೋಡ್ ಅನ್ನ. ಇನ್ನ 30 ಜುಲೈ, ಜುಲೈ ತಿಂಗಳದಾಗ ಹೇಳ್ತಾನ, ಇದು ಆಗಸ್ಟ್ ಜುಲೈ ತಿಂಗಳದ ಅಷ್ಟ ಲಕ್ಷ ಗಂಟ್ಲೆ ನೋಡಿದಾರ ಅಷ್ಟೇ ಹೇಳ್ತೇನ. ಆ 10,000, 20,000, 50,000, 1 ಲಕ್ಷ ಒಳಗಿದ್ದುದು ಯಾವ ಹೇಳಿಲ್ಲ. ಅದ್ ನೀವು ತಪ್ಪು Garddi Gammath page ಹೋದ್ರೆ ಇದೆಲ್ಲ ಗೊತ್ತಾಗ. ಜುಲೈ 30ನೇ ತಾರೀಕ ಪ್ರಿಯಾಂಕಾ ಕೋಟ್ಯಾಧೀಶಿ ಅಂತೇಳಿ ಒಂದ್ ಎಪಿಸೋಡ್ ಮಾಡಿನ ನಾ ಹುಡುಗಿ. ಅದು ಹಿಂದಗಡೆ ಅದೇನೇನೋ ಆತ ಮಾತ್ ಬೇರೆ. ಆದ್ರೂ ಆ ಒಂದ ವೀಕ್ಷಣೆಯನ್ನ 4300 ಮಂದಿ ಲೈಕ್ ಮಾಡಿದಾರ. ಪ್ರಿಯಾಂಕಾ ಕೋಟ್ಯಾಧೀಶಿ 4300 ಮಂದಿ ಲೈಕ್ ಮಾಡಿದಾರು, 53 ಮಂದಿ ಕಮೆಂಟ್ ಮಾಡಿದಾರು, 102 ಮಂದಿ ಶೇರ್ ಮಾಡಿದಾರು, 4,02,000 ಮಂದಿ ಅದನ್ನ ವೀಕ್ಷಣೆ ಮಾಡಿದಾರ. ಅಂದ್ರ ಒಟ್ಟಾರೆ ಈ Garddi Gammath ವಾಹಿನಿ ನೋಡು ವೀಕ್ಷಕರ, ಶೇರ್ ಮಾಡವ್ರ, ಅಸೂಯೆ ಪಡವ್ರ, ಅಸೂಯೆ ಪಡವ್ರಿಗೆ ಏನು ಅದಕ್ಕೆ ಔಷಧಿ ಇಲ್ಲ. ಆದ್ರೆ ಲಕ್ಷ ಗಂಟ್ಲೆ ಒಂದು ವಾಹಿನಿನ ನೋಡ್ತೈತಂದ್ರ ಅದ್ರಲ್ಲಿ ಏನಾರ ಇರ್ಬೇಕು. ಅದೇ ರೀತಿ ಈಗ ಏನಿಲ್ಲ, ನನ್ನ ಸಂಬಂಧಿಕರಾಗ್ಲಿ ದೋಸ್ತರಾಗ್ಲಿ, ಅಲ್ಲ ನಾ ಲೈಕ್ ಮಾಡ್ಲಿಲ್ಲ ಅಂದ್ರೆ ಯಾರು ನೋಡುದಿಲ್ಲ ಅದನ್ನ ಅನ್ನುವಂತ ಭಾವನೆ ಇದ್ರ ತೆಗೆದ್ ಬಿಡ್ರಿ. ಈ ರಾಜ್ಯದ ದೇಶದ ಯಾವ ವಾಹಿನಿ ಒಳಗೆ ಇಲ್ದಂತ ಸುದ್ದಿಗಳನ್ನ ನೇರವಾಗಿ ನಿಷ್ಠೂರವಾಗಿ ಎಲ್ಲಾ ಫೀಲ್ಡ್ನಾಗ ನಾವು ಇದ್ದದ್ದಿದ್ದಂಗ ಹೇಳ್ತಿರ್ತೇವೆ. ಆದ್ರೆ ಇತ್ತೀಚೆಗೆ ಆ ಒಂದು ಶಕ್ತಿಗಳ ವಿರುದ್ಧ ಕಮೆಂಟ್ ಮಾಡುವಂತದ್ನ, ಯಾರ ತಪ್ಪು ಮಾಡ್ರೆ ಕಮೆಂಟ್ ಮಾಡುವಂತ ಮಟ್ಟಕ್ಕ Garddi Gammath ವಾಹಿನಿ ಇವತ್ತು ತಂದು ನಿಲ್ಸಿದ ಖುಷಿನ ಯಾರು ಕೊಡಕ್ ಸಾಧ್ಯ ಇಲ್ಲ. ಅದಕ್ಕ ದಯಮಾಡಿ ಈಗೇನೈತಲ್ಲ, ನನಗ ಲೈಕ್ ಮಾಡುವ ಜನರಿಗೆ ನಾನು thanks ಅಂತ ಹೇಳಕ್ ಆಗ್ಲಾರ್ಕ ಇದೊಂದು ವೈಯಕ್ತಿಕ ನಿಮ್ಗೆ ಎಪಿಸೋಡ್. ಲೈಕ್ ಮಾಡೋರ್ಗೆ, ಶೇರ್ ಮಾಡೋರ್ಗೆ, ಕಮೆಂಟ್ ಮಾಡೋರ್ಗೆ ಮತ್ತು ವೀಕ್ಷಣೆ ಮಾಡಿದ ಎಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳು. ಇದೇ ರೀತಿ ನೀವು ಮುಂದಿನ ನಿರ್ಮಾಣದಾಗ ನಾವು ಪ್ರತಿಯೊಂದು ಎಪಿಸೋಡ್ಗೆ ಈಗ ಹೇಳ ನನ್ನ ಸಂಬಂಧಿಕರು, ಸ್ನೇಹಿತರು ಅದು ಶೇರ್ ಮಾಡ್ರ ಅವ್ನ ಬಾಪುಗೌಡ್ಗ ದುಡ್ಡು ಹೋಗ್ತೈತೆ, ನಾ ಲೈಕ್ ಮಾಡ್ರೆ ಹೋಗ್ತೈತೆ, ನಿಮ್ ಕಡೆಯಿಂದ ಏನೂ ಹೋಗುದಿಲ್ಲ. ಆದ್ರ ನೀವ್ ಯಾಕೋ ಮಾಡುವಾರೆ. ಆದ್ರೂ ನಾನು ಇನ್ನೂ ನಿಮ್ಗೆ ವಿನಂತಿ ಮಾಡ್ಕೋತೇನೆ, ನನ್ನ ಆತ್ಮೀಯರಿಗೆ, ಸಂಬಂಧಿಕರಿಗೆ, ದೋಸ್ತುಗಳಿಗೆ, ನಿಂದಕರಿಗೆ, ನೀವು ಒಂದೊಂದು ಲೈಕ್ ಮಾಡೋದ್ ಬರ್ರಿ. ನಾನು ಖುಷಿಲಿ ಇರ್ತೇನೆ. Garddi Gammath ವಾಹಿನಿಯನ್ನ ಬೆಳೆಸ್ರಿ. ಈ ಒಂದು ನಿನ್ನಿದ್ 24 ತಾಸದಾಗ ಬಹುತೇಕ ಅದು ದಾಖಲೆ ಇರ್ಬೇಕು. ಅದು 24 ತಾಸ್ನಾಗ ಇದು ಎಷ್ಟು ಉಳ್ದೈತ್ ಗೊತ್ತಿಲ್ಲ, ಆದ್ರೆ 24 ತಾಸ್ನಾಗ 4,31,000 ನಿನ್ನೆ Garddi Gammath page ಹೋದಾಗ ನೋಡ್ರ. ಆದಷ್ಟ Garddi Gammath ಪೇಜ್ದಾಗ ನಾನು ಹೆಚ್ಚು ಬರ್ತಿರ್ತಾವ. ಯೂಟ್ಯೂಬ್ಗೂ ಸಬ್ಸ್ಕ್ರೈಬ್ ಆಗ್ರಿ, Garddi Gammath ಪೇಜಿಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ. ನಿಮ್ಮ ಒಂದ ನನ್ನ ಮ್ಯಾಲ ಇದೇ ರೀತಿ ನಿಮ್ಮ ಆಶೀರ್ವಾದ ಇರ್ಲಿ. ಇದನ್ನ Garddi Gammath ಬೆಳೆಸ್ರಿ. ತಮಗೆ ನನ್ನ ವೀಕ್ಷಕರಿಗೆ ಕೋಟಿ ಕೋಟಿ ಪ್ರಣಾಮಗಳು. ನಮಸ್ಕಾರ, ನಮಸ್ಕಾರ.